ಬೆಳ್ಳಿತೆರೆ, ಆರತಿಯವರ ಮನೆ ಹೆಸರು ಬೆಳ್ಳಿತೆರೆ. ಬೆಳ್ಳಿತೆರೆಯ ಗೃಹ ಪ್ರವೇಶ ಇದೆಯಂತೆ. ಎಲ್ಲರನ್ನೂ ಕರೆದಿದ್ದಾಳೆ, ನನ್ನನ್ನು ಕರೆದಿಲ್ಲ ಕಣೋ ಅಂತಂದುಬಿಟ್ಟು ಅಳ್ತಿರ್ತಾರೆ, ತುಂಬ ದುಃಖದಿಂದ ಅಳ್ತಿರ್ತಾರೆ. ವಿಜಯ ನರಸಿಂಹ ಎಷ್ಟು ಸಾಧ್ಯನೋ ಅಷ್ಟು ಸಮಾಧಾನ ಮಾಡ್ತಾರಂತೆ, ಆಗದೇ ಇಲ್ಲಂತೆ. ಕಡೆಗೆ ಪುಟ್ಟಣ್ಣ ಕಣಗಾಲವರು ಧೈರ್ಯ ಮಾಡಿ ಸಮಾಧಾನ ಬಂದ್ಕೊಂಡು ಈ ಸಿಚುಯೇಷನ್ಗೊಂದು ಹಾಡು ಬರೀಬೇಕು ನೀನು ಅಂತಂತೆ. ನೋಡಿ, 10 ವರ್ಷದ ಕೆಳಗೆ ತನ್ನ ಮನದಾನ್ಯವನ್ನು ನೆಂದು ಸ್ವಾಗತಿಸಿ ಮಾಡಿರ್ತಕ್ಕಂಥ ಪುಟ್ಟಣ್ಣ ಕಣಗಾಲವರು ಆಕೆಗೆ ವಿರುದ್ಧವಾಗಿ ಈಗ ಇನ್ನೊಂದು ಹಾಡು ಬರಿ ಅಂತ ಹೇಳ್ತಾರಂತೆ. ಆ ಹಾಡು ಹೇಳಿದ ಮೇಲೆ ನಂತರದ ವಿವರಣೆಯನ್ನು ಕೊಡ್ತೀನಿ. ಈಗ ಆ ಹಾಡು ನೀವು ಯಾವುದು ಅಂತ ನಿಮ್ಗೆ ಗೊತ್ತಿರುತ್ತೆ ನನಗೆ ಅನಿಸಿದ ಮಟ್ಟಿಗೆ. ಯಾರಾದರೂ ಗೆಸ್ ಮಾಡ್ತೀರಾ? Wonderful, wonderful sir. ಈ ಮಾತನ್ನ ನಾವೆಲ್ಲ ಚಿತ್ರ ಮಾನಸ ಸರೋವರ ಚಿತ್ರ ನೋಡ್ಲಿಕ್ಕೆ ಬಂದಿರತಕ್ಕಂಥ ಪ್ರೇಕ್ಷಕರು ನೀನೇ ಸಾಕಿದ ಗಿಣಿ ಅಂತ ಹಾಡುವಾಗ ಆರತಿ ಆರತಿ ಅಂತ ಕೂಗ್ತಾ ಇದ್ರಂತೆ. ಆಶ್ಚರ್ಯಕರ ಸಂಗತಿ ಅಲ್ವಾ? ಯಾರೂ ಹೇಳಿರಲ್ಲ, ಯಾರೂ ಹೇಳಿರಲ್ಲ. ಅಷ್ಟು ಜಗಜ್ಜಾಹೀರಾಗುತ್ತೆ. ಅಷ್ಟು ದುಃಖದಿಂದ ಆ ವಿಜಯ ನರಸಿಂಹ ಕೈಯಿಂದ ಬರೆಸ್ತಾರಂತೆ. ಅಲ್ಲಿ ಕೈ ಬಳೆ ನಾದದ ಗುಂಗನು ಅಂದರು, ಇಲ್ಲಿ ನೀನೇ ಸಾಕಿದ ಗಣಿ ಹದ್ದಾಗಿ ಕೂಕಿತ್ತಲ್ಲೋ ಅಂತ ಹೋಲಿಸಿದ್ರು. ನಂತರ ಹೇಳ್ತೀನಿ ಅರವಿಂದ್ ಅವರಿಂದ ಮುಂದಿನ ಹಾಡು.
ನೀನೇ ಸಾಕಿದಾಗಿಣಿ ನಿನ್ನ ಮುತ್ತಿನಾಗಿಣಿ ಹದ್ದಾಗಿ ಕುಕ್ಕಿತಲ್ಲೋ, ನಿನ್ನ ಹದ್ದಾಗಿ ಕುಕ್ಕಿತಲ್ಲೋ, ನೀನೇ ಸಾಕಿದಾಗಿಣಿ ನಿನ್ನ ಮುತ್ತಿನಾಗಿಣಿ. ಚಿನ್ನದ ಚೂರಿ ಚಂದಾವ ತೋರಿ, ಚಿನ್ನದ ಚೂರಿ ಚಂದಾವ ತೋರಿ, ಬೆನ್ನಲ್ಲೇ ತೂರಿತಲ್ಲೋ, ಬೆನ್ನಲ್ಲೇ ತೂರಿತಲ್ಲೋ, ನೆತ್ತಾರ ಹೀರಿತಲ್ಲೋ, ನಿನ್ನ ನೆತ್ತಾರ ಹೀರಿತಲ್ಲೋ, ನೀನೇ ಸಾಕಿದಾಗಿಣಿ, ನಿನ್ನ ಮುದ್ದಿನಾಗಿಣಿ. ಬೀಸೋ ಗಾಳಿ ಬಿರುಗಾಳಿಯಾಗಿ, ಬೀಸೋ ಗಾಳಿ ಬಿರುಗಾಳಿಯಾಗಿ, ಬೆಂಕಿಯ ಮಳೆ ತಂತಲ್ಲೋ, ಬೆಂಕಿಯ ಮಳೆ ತಂತಲ್ಲೋ, ಬೆಂಕಿಲಿ ಬೆಂದೆಯಲ್ಲೋ, ಉರಿ ಬೆಂಕಿಲಿ ಬೆಂದೆಯಲ್ಲೋ, ನೀನೇ ಸಾಕಿದಾಗಿಣಿ, ನಿನ್ನ ಮುದ್ದಿನಾಗಿಣಿ. ಹೂವಾಗಿ ಅರಳಿ ಹಾವಾಗಿ ಕೆರಳಿ, ಹೂವಾಗಿ ಅರಳಿ ಹಾವಾಗಿ ಕೆರಳಿ, ಪ್ರಾಣವ ಹಿಂಡಿತಲ್ಲೋ, ಪ್ರಾಣವ ಹಿಂಡಿತಲ್ಲೋ, ಎದೆಯೆಲ್ಲ ಸೀಳಿತಲ್ಲೋ, ನಿನ್ನ ನಗುವೆಲ್ಲ ಹುಡುಗಿತಲ್ಲೋ, ನೀನೇ ಸಾಕಿದಾಗಿಣಿ, ನಿನ್ನ ಮುದ್ದಿನಾಗಿಣಿ. ಹದ್ದಾಗಿ ಕುಕ್ಕಿತಲ್ಲೋ, ನಿನ್ನ ಹದ್ದಾಗಿ ಕುಕ್ಕಿತಲ್ಲೋ, ನೀನೇ ಸಾಕಿದಾಗಿಣಿ.
ನಿನ್ನ ಮುದ್ದಿನಾಗಿನಿ.
ಸರ್, ಈ ಹಾಡು ಬರೆಯುವಾಗ ಪುಟ್ಟಣ್ಣ ಕಣಗಾಲು ವಿಜಯ ನರಸಿಂಹ ಅವರು ಹೇಳಿದ್ರಂತೆ, ಈ ಹಾಡನ್ನು ನಾನು ಖಂಡಿತವಾಗ್ಲೂ ಮುಂದಿನ ಚಿತ್ರದಲ್ಲಿ ಬಳಸಲೇಬೇಕು, ನಾನು ಬಳಸಲೇಬೇಕು, ನೀನು ಬರೀಲೇಬೇಕು ಅಂತ ಹಠ ಹಿಡಿದು ಬರೆಸಿದಂತೆ. ಹಠ ಹಿಡಿದು ಬರೆಸೋದಾದ್ಮೇಲೆ SP Balasubrahmanyam ಅವರ ಧ್ವನಿಯಲ್ಲಿ ಈ ಹಾಡನ್ನು ಹಾಡಿಸಿದ್ರಂತೆ. SP Balasubrahmanyam ಅವರು ತುಂಬ ಮಂದಗತಿಯಲ್ಲಿ ಹಾಡಿದ್ರಂತೆ. ಪುಟ್ಟಣ್ಣ ಕಣಗಾಲ್ ಅವರಿಗೆ ಸಿಟ್ಟು ತಡ್ಕೊಳಕ್ಕಾಗ್ತಿರ್ಲಿಲ್ವಂತೆ. ನೀವು ಹಾಡಿರೋ ಹಾಡು ನನಗೆ ಇಷ್ಟವಾಗ್ತಿಲ್ಲ, ಹೈ ಪಿಚ್ ತಾರಕದಲ್ಲಿ ಹಾಡಬೇಕು, ತಾರಕದಲ್ಲಿ ನನ್ನ ನೋವು ನಿನ್ನ ಧ್ವನಿಯಲ್ಲಿ ಬರಬೇಕು ಅಂತ ಹಾಡಿಸಿದ್ರಂತೆ. ಬೇಡ ಸಾರ್, ಫೇಲ್ ಆಗ್ತದೆ ಅಂದ್ರಂತೆ. ಹಂಗೆ ಹಾಡಿ ಅಂತ ಹಾಡಿಸಿದ್ರಂತೆ. ಈಗ ನೀವು ಹೇಳಿ, ಹೈ ಪಿಚ್ಚಲ್ಲಿ ಹಾಡಿದ್ದೆ ಕರೆಕ್ಟ್ ಆಗಿದೆಯಲ್ವಾ? ಹೌದು. ಇಡೀ ಚಿತ್ರರಂಗ ಮೆಚ್ಚಿತ್ತಂತ ಹಾಡನ್ನು. ಆ ಸಂದರ್ಭದಲ್ಲಿ ಇಡೀ ಚಿತ್ರರಂಗದ ಎಲ್ಲರೂ ಎಂಥ ಹಾಡಿದು, ಒಳ್ಳೆ ಹಾಡಿದು ಅಂತದ. ಒಬ್ಬರ ವೈಯಕ್ತಿಕ ವಿಚಾರ ಒಂದು ಹಾಡು ಸೃಷ್ಟಿಯಾಗಿ ಅಷ್ಟೊಂದು ಪ್ರಸಿದ್ಧಿ ಪಡೀತದಂದರೆ ನಿಜಕ್ಕೂ ಹಾಡು ಬರೆಯೋರ ಮನಸ್ಸು ಹೆಂಗಿರುತ್ತೆ, ಹಾಡೋರ ಮನಸ್ಸು ಹೆಂಗಿರುತ್ತೆ ಅಂದರೆ. ನಾನು ಇನ್ನು ಕೇವಲ ಕೇವಲ ಇನ್ನೊಂದು 20 ನಿಮಿಷ ಕಾರ್ಯಕ್ರಮ ಇದೆ. ನೀವು ಇಂಥ ಇನ್ನೊಂದು 3 ಅಥವಾ 4 ಹಾಡುಗಳು ಜಾಸ್ತಿ ಇಲ್ಲ. ಈಗ ಮುಂದಿನ ಹಾಡು ನನಗೆ ನನ್ನ ಹತ್ರ ಇರೋ ಮಾಹಿತಿಯನ್ನು ನಾನು ಹೇಳ್ಕೊತಾ ಹೋದರೆ ನನಗೆ ಅನ್ಸಿದ ಮಟ್ಟಿಗೆ ಇನ್ನೊಂದು ಅರ್ಧ ಗಂಟೆ ಎಲ್ಲ ಒಂದು ತಾಸು ನಡೀತದೆ ಇದು ಕಾರ್ಯಕ್ರಮ. ನನಗೆ ಅಷ್ಟು ಇದಿಲ್ಲ, ಎಲ್ಲರ ತಾಳ್ಮೆ ನಾನು ಪರೀಕ್ಷೆ ಮಾಡೋಕ್ಕೆ ಹೋಗಲ್ಲ. ಈಗ ತುಂಬ ಪ್ರಸಿದ್ಧವಾದ ಹಾಡನ್ನು ಹಾಡಲಿಕ್ಕೆ ಕುಮಾರಿ ಭೂಮಿಕೆ ಬರ್ತಾ ಇದ್ದಾಳೆ. ನಿಮ್ಮ ಚಪ್ಪಾಳೆ, ಒಂದು ಸಣ್ಣ ಚಪ್ಪಾಳೆ ಕೊಡ್ತಾ ಇರಿ ಪಾಪ ಅವ್ರಿಗೆ. ಈ ಹಾಡು ಮತ್ತೆ ಪುಟ್ಟಣ್ಣ ಕಣಗಾಲ್ ನಿರ್ದೇಶನದ ಚಿತ್ರದ ಹಾಡು ಇದು. ಇದಕ್ಕೊಂದು ಅದ್ಭುತವಾದ ಹಿನ್ನೆಲೆ ಇರೋದ್ರಿಂದ ಈ ಹಾಡನ್ನು ನಾವು ಆಯ್ಕೆ ಮಾಡಿರ್ತಕ್ಕಂಥ ಎಲ್ಲ ಹಾಡುಗಳಿಗೂ ಒಂದು ಹಿನ್ನೆಲೆ ಇದೆ. ಅದಕ್ಕೋಸ್ಕರ ಹಾಡು ಹುಟ್ಟಿದ ಸಮಯ ಅಂತಂದೇಳಿ ಮಾಡೋಣ ಅಂತ ಬಿಟ್ಟು ಉದ್ದೇಶಪೂರ್ವಕವಾಗಿ ಕೇವಲ 8 ಹಾಡುಗಳನ್ನು ಮಾತ್ರ ಆಯ್ಕೆ ಮಾಡ್ಕೊಂಡಿದ್ದೀವಿ. 37 ಸಾಂಗ್ಗಳಿಗೆ ತಯಾರಾಗಿದ್ರೆಲ್ಲರೂ ಇವರಿಬ್ಬರು. ಹಂಗೆ ನೋಡಿದ್ರೆ 37 ಸಾಂಗ್ ಹಾಡುವಷ್ಟು ಸಮಯ ನಮಗಿರಲಿಲ್ಲ.
ಗಗನವು ಎಲ್ಲೋ, ಭೂಮಿಯು ಎಲ್ಲೋ, ಒಂದು ಅರಿಯೇನ, ಎನಗೆ ನೀ ನೀಡಿದ ವಚನವ ಕೇಳಿ ತೇಲಿ ತೇಲಿ ಹೋದೆನಾ. ಗಗನವು ಎಲ್ಲೋ, ಭೂಮಿಯು ಎಲ್ಲೋ, ಒಂದು ಅರಿಯೇನ,
ನಿಮ್ಗೆ ಆಶ್ಚರ್ಯ ಆಗುತ್ತೆ, ಈ ಹಾಡು ಚಿತ್ರೀಕರಣ ಮುಗಿದಿದೆ, ಹಾಡುಗಳ ಧ್ವನಿ ಮುದ್ರಣ ಮುಗಿದೋಗಿದೆ, ಎಲ್ಲ ಮುಗಿದೋಗಿದೆ. ಇನ್ನೇನು ಸಿನಿಮಾ ರಿಲೀಸಿಂಗ್ ಮಾತ್ರ ಕಾಯ್ತಾ ಇದ್ರಂತೆ. ಗೀತ ರಚನೆಕಾರ RN Jayagopal ಅವರು ಮದ್ರಾಸ್ನ ಅನಿ ಬೆಸೆಂಟ್ ಕಾಲೋನಿಯಲ್ಲಿ ತಮ್ಮ ಮನೆಯ ಕಾರಿಡಾರ್ನಲ್ಲಿ ನಿಂತ್ಕೊಂಡ್ಬಿಟ್ಟು ಸಿಗರೆಟ್ ಸೇದ್ತಾ ಒಂಚೂರು ಹಿಂಗೆ ಆಕಾಶ ನೋಡಿದ್ರಂತೆ. ಆಕಾಶ ನೋಡ್ಬಿಟ್ಟು ಎಷ್ಟು ಚೆನ್ನಾಗಿ ನಕ್ಷತ್ರಗಳಿದಾವೆ ಅಂತ ಅಂದ್ಬಿಟ್ಟು ಅನ್ಕೊಂಡು ಇಮ್ಮಿಡಿಯೇಟು ಭೂಮಿ ನೋಡಿದ್ರಂತೆ. ಅನ್ಕೊಂಡ್ರಂತೆ ಅವಾಗ, ಎಲ್ಲಿಯ ಆಕಾಶ ಎಲ್ಲಿಯ ಭೂಮಿ, ನಂಗೆ ಏನು ಅರ್ಥವೇ ಆಗ್ತಿಲ್ಲಲ್ಲ ಅಂತ ಸುಮ್ಮನೆ ಗುಣಗಿದ್ರಂತೆ. ಗಗನವು ಎಲ್ಲೋ ಭೂಮಿಯು ಎಲ್ಲೋ ಒಂದು ಅರಿಯೇನಾ ಅಂತ ಬರ್ಕೊಂಡ್ರಂತೆ. ಬರ್ಕೊಂಡ ತಕ್ಷಣ ಇಮ್ಮಿಡಿಯೇಟು ಇವರಿಗೆ ವಿಜಯ ಭಾಸ್ಕರ್ ಅವ್ರಿಗೆ ಹೇಳಿದ್ರಂತೆ, ನನಗೊಂದು ಹಾಡು ಹಿಂಗೆ ಹೊಳೆದಿದೆ, ಹಾಡು ಚೆನ್ನಾಗಿ ಗೊತ್ತಾ, ಬರೀ ಸಾಲಷ್ಟೇ ಕೇಳಿಸ್ಕೊ ಅಂತ ಹೇಳಿದ್ರಂತೆ. ಹಾಡು ಅವರು ಬರೀ ಸಾಲು ಕೇಳಿಸ್ಕೊಂಡ್ರೆ, ಏ ಚೆನ್ನಾಗಿದೆ, ಪೂರ್ತಿ ಹಾಡು ಬರೆದ್ಬಿಡು ಅಂದ್ರಂತೆ. ಸರಿ, ಪೂರ್ತಿ ಹಾಡು ಬರಿತೀನಿ, ಎಲ್ಲಿ ಉಪಯೋಗಿಸ್ಕೊಂಡಿದ್ದು ಅಂತಂದ್ರೆ, ಅವಾಗ ಈ ಗೆಜ್ಜೆ ಪೂಜೆ ಚಿತ್ರೀಕರಣ ಮುಗಿದಿತ್ತಂತೆ. ಸರಿ, ಅವಾಗ ಏನು ಮಾಡಿದ್ರು, ನೀನು ಬರೀ ನಾನು ನೋಡ್ತೀನಿ, ಪುಟ್ಟಣ್ಣ ಕಣಗಾಲವ್ರಿಗೆ ನಾನು ಕನ್ವಿನ್ಸ್ ಮಾಡ್ತೀನಿ ಅಂತಂದೇಳ್ಬಿಟ್ಟು ವಿಜಯ ಭಾಸ್ಕರ್ ಹೇಳ್ಬಿಡ್ತಾರಂತೆ. ವಿಜಯ ನರಸಿಂಹ ಪೂರ್ತಿ ಹಾಡು ಬರೀತಾರೆ. ಪುಟ್ಟಣ್ಣ ಕಣಗಾಲ ಅವರಿಗೆ ಫೋನ್ ಮಾಡಿ ಹೇಳ್ತಾರಂತೆ, ಹಿಂಗೊಂದು ಹಾಡು ಹಿಂಗೆ ಪ್ರಾರಂಭ ಆಗ್ತದೆ ಅಂತ. ಹಾಡು ಹೇಳಿ ಅಂತಂತೆ. ಅದೇ ಗಗನವು ಎಲ್ಲೋ ಭೂಮಿ ಎಲ್ಲೋ ಅಂತ ಹೇಳಿದ ತಕ್ಷಣ ಈ ಹಾಡಿನಲ್ಲಿ ಒಂದು ಅಟ್ರಾಕ್ಷನ್ ಇದೆ, ದಯವಿಟ್ಟು ಈ ಹಾಡನ್ನು ಹೆಂಗಾದ್ರೂ ಮಾಡಿ ಚಿತ್ರೀಕರಣ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಆಗಿತ್ತಂತೆ. ರೆಡಿಯಾಗಿ ಪ್ರೊಡ್ಯೂಸರ್ ಹತ್ರ ಹೋದ್ರಂತೆ. ಶಿವರಾಮ್, ಚಿತ್ರದ ಪ್ರೊಡ್ಯೂಸರು ಶಿವರಾಮ್ ಇರ್ತಾರೆ. ಶಿವರಾಮ್ ಅವ್ರಿಗೆ ಕೇಳ್ತಾರೆ, ಹೆಂಗಾಗುತ್ತೆ, ಈಗೆಲ್ಲ ಸಾಧ್ಯವೇ ಇಲ್ಲ, ಇದು ನನ್ನಿಂದ ಆಗೋದಿಲ್ಲ ಅಂದ್ರೆ. ಪುಟ್ಟಣ್ಣ ಕಣಗಾಲವರು ಅಷ್ಟು ಸುಲಭವಾಗಿ ಯಾರನ್ನೂ ಬಿಡಲ್ವಂತೆ. ಹಠ ಹಿಡಿದ್ರು ಅಂದರೆ ಇದು ಹೆಂಗಾಗ್ಬೇಕಂದ್ರೆ ಹಂಗೆ ಆಗ್ತಿತ್ತಂತೆ. ಪುಟ್ಟಣ್ಣ ಕಣಗಾಲ ಅವರು ಅದನ್ನೇ ಹೇಳಿದ್ರು, ದಯವಿಟ್ಟು ನನಗೆ ಈ ಹಾಡಕ್ಕೆ ಚಿತ್ರೀಕರಣಕ್ಕೆ ನೀವು ಅನುವು ಮಾಡಿಕೊಡ್ಲೇಬೇಕು ಅಂದ್ರಂತೆ. ಆಗಿನ ಕಾಲದಲ್ಲಿ ಒಂದು ಹಾಡಿಗೆ 50,000 ರೂಪಾಯಿ ಖರ್ಚಾಗಿತ್ತಂತೆ. ಇಮ್ಯಾಜಿನ್ ಮಾಡ್ಕೊಳ್ಳಿ ಸರ್, 50,000ವನ್ನ ಖರ್ಚು ಮಾಡಿ ಸಿನಿಮಾ ಕತೆ ಎಲ್ಲ ಮುಗಿದು, ಅದು ಹಾಡುಗಳೆಲ್ಲ ಮುಗಿದೋದ್ಮೇಲೆ ಈ ಹಾಡನ್ನು ತರಬೇಕು ಅಂತಂದ್ಬಿಟ್ಟು ಹಾಡು ಬರೆದು ರೆಡಿ ಆಗಿಬಿಡ್ತು. 50,000 ಮತ್ತೆ ಚಿತ್ರೀಕರಣ ಆಯಿತು. ಹಾಡನ್ನು ಎಲ್ಲಿ ಸೇರಿಸ್ಬೇಕು ಅನ್ನೋದೊಂದು ದೊಡ್ಡ ಪ್ರಶ್ನೆ ಬರ್ತದೆ. ಒಂದು ಸಣ್ಣದ ರೀತಿ ಹಿನ್ನೆಲೆ ಹೇಳ್ಬಿಟ್ಟು ಆ ಹಾಡನ್ನು ಅವಳಿಗೆ ಹೇಳಿ ಕೇಳಿಬಿಡ್ತೀನಿ. ಚಿತ್ರದಲ್ಲಿ ನಾಯಕಿ ವೇಶ್ಯೆಯ ಮಗಳು, ಅವರ ಮನೆ ಎದುರಿಗಿರ್ತಕ್ಕಂಥ ಒಬ್ಬ ಶ್ರೀಮಂತನ ಮಗ ನಾನು ನಿನ್ನ ಮದುವೆ ಆಗ್ತೀನಿ ಅಂತ ವಚನ ಕೊಟ್ಬಿಡ್ತಾನಂತೆ, ಮಾತು ಕೊಟ್ಬಿಡ್ತಾನಂತೆ. ಕೇಳಿಸ್ಕೊಳ್ಳಿ, ಅದೇ ದೃಶ್ಯದ ಆ ಕಲ್ಪನೆಯಲ್ಲಿ ಈ ಹಾಡನ್ನು ಕೇಳಿಸ್ಕೊಳ್ಳಿ. Thank you.
ನೂತನ ಜಗದ ಬಾಗಿಲು ತೆರೆಯಿತು, ಮನವನ್ನು ಕವಿದ ತೆರೆಯು ಸರಿಯಿತು. ನೂತನ ಜಗದ ಬಾಗಿಲು ತೆರೆಯಿತು, ಮನವನ್ನು ಕವಿದ ತೆರೆಯು ಸರಿಯಿತು. ಕಂಗಳು ಒಲವಿನ ಕಥೆಯ ಬರೆಯಿತು, ಕಾಲ್ಗಳು ಹರುಷದೆ ಕುಣಿ ಕುಣಿದಾಡಿತು. ಗಗನವು ಎಲ್ಲೋ, ಭೂಮಿಯು ಎಲ್ಲೋ, ಒಂದು ಅರಿಯೇನ. ಎನಗೆ ನೀಡಿದ ವಚನವ ಕೇಳಿ ತೇಲಿ ತೇಲಿ ಹೋದೆನ. ಗಗನವು ಎಲ್ಲೋ, ಭೂಮಿಯು ಎಲ್ಲೋ, ಒಂದು ಅರಿಯೇನ. ಪ್ರೇಮ ವಸಂತದ ರಾಗವು ಮಿಡಿಯಿತು, ಆಶಾಗಾನದ ಪಲ್ಲವಿ ಹಾಡಿತು, ನವಜೀವನದ ಜ್ಯೋತಿಯು ಬೆಳಗಿತು, ಉಲ್ಲಾಸದಿ ಮನ ನಲಿ ನಲಿದಾಡಿತು. ಗಗನವು ಎಲ್ಲೋ, ಭೂಮಿಯು ಎಲ್ಲೋ, ಒಂದು ಅರಿಯೇನ. ಎನಗೆ ನೀಡಿದ ವಚನವ ಕೇಳಿ ತೇಲಿ ತೇಲಿ ಹೋದೆನ. ಗಗನವು ಎಲ್ಲೋ, ಭೂಮಿಯು ಎಲ್ಲೋ, ಒಂದು ಅರಿಯೇನ. ಧನ್ಯವಾದಗಳು.
ಸರ್, ದಯವಿಟ್ಟು ಇನ್ನೊಂದ್ಸರಿ ಜೋರಾಗಿ ಚಪ್ಪಾಳೆ. ನಾನು ತುಂಬ ಪ್ರಾಮಾಣಿಕವಾಗಿ ಈ ಮಾತನ್ನು ನಿಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಹಾಡಿನ ಆಲಾಪ ಇದೆಯಲ್ಲ, ಸಾಮಾನ್ಯ ಗಾಯಕಿಯರಿಗೆ ಬರೋದಕ್ಕೆ ಚಾನ್ಸೇ ಇಲ್ಲ.
ನಾನು ಅಮೆರಿಕದಲ್ಲಿ ಒಬ್ಬರು ನನ್ನ ಕೃಷ್ಣೇಗೌಡರು ನಮ್ಮ ಗುರುಗಳು ಹೋಗಿ ಬಂದಾಗ ಯಾರೋ ಕೇಳಿದ್ರಂತೆ, ಯಾವ ಹಾಡು ಹಾಡ್ತೀಯಮ್ಮ ಅಂತಂದ್ರಂತೆ. ನಾನು ಗಗನವ ಎಲ್ಲೋ ಭೂಮಿಯಲ್ಲೋ ಕೂಡ ಹಾಡ್ತೀನಿ ಅಂದ್ರಂತೆ. ನೀವು ಆ ಹಾಡು ಹಾಡ್ತಿದ್ದೀ ಅಂದರೆ ನೀನೊಬ್ಬ ಅದ್ಭುತ ಗಾಯಕಿ ಅಂತ ಹೇಳಿದ್ರಂತೆ. ಶಮಿತಾ ಮಲ್ನಾಡ್ ಅವರು ಹೇಳಿದ್ರಂತೆ ಆ ಮಾತು. ಅಂಥದ್ದೇ ಆಲಾಪನ ಒಂಚೂರು ಎಲ್ಲೂ ಅಳುಕಿಲ್ಲದೆ ಯಥಾವತ್ತಾಗಿ ತನ್ನ ಸುಮಧುರ ಕಂಠದಿಂದ ಕುಮಾರಿ ಭೂಮಿಕಾ ಪ್ರಸ್ತುತಪಡಿಸಿದ್ದಾಳೆ ಅನ್ನೋದು ನನಗೂ ಹೆಮ್ಮೆಯ ವಿಷಯ. ನಿಜಕ್ಕೂ ಅದ್ಭುತವಾಗಿ ಅದ್ಭುತವಾಗಿ ಹಾಡಿದ್ಲು. ಈಗ ನಿಮ್ಮೊಂದೊಂದು ಒಳ್ಳೆ ಹಾಡಿನ ವಿಶ್ಲೇಷಣೆ ಇದೆ. ಈ ಹಾಡು ನೀವು ಹೆಂಗೆ ಕೇಳಿಸ್ಕೊತೀರಿ ಅಂತ ನನಗೆ ಸ್ವಲ್ಪ ಕ್ಯೂರಿಯಾಸಿಟಿ ಇದೆ. ಏನು ಅಂದರೆ, ಇದು ದೇವರ ಕಣ್ಣು ಚಿತ್ರದ ಹಾಡು. ದೇವರ ಕಣ್ಣು ಚಿತ್ರದ ಅರ್ವಿ ಅರ್ವಿ ದೇವರ ಕಣ್ಣು ಚಿತ್ರದ ಹಾಡು. ಸಣ್ಣ ಫಸ್ಟ್ ಪಲ್ಲವಿ ಹಾಡಿಸ್ತೀನಿ. ಈ ಹಾಡು 1970-80ರ ಆಸುಪಾಸಿನಲ್ಲಿ ಎಲ್ಲ ರೇಡಿಯೋ ಸ್ಟೇಷನ್ಗಳಲ್ಲೂ ಈ ಒಂದು ಏನಂತಾರಲ್ಲ ಬೇಡಿಕೆಯ ಹಾಡು, ಏನಂತಾರಲ್ಲ ಏನೋ ಅದು ಡಿಮ್ಯಾಂಡ್, ಅದು ಏನಂತಾರೆ, ಏನು ಬೇಡಿಕೆಯ ಹಾಡು ಅಂತ ಹೇಳ್ಬಿಟ್ಟು ಪತ್ರ ಬರೆದು ಈ ಹಾಡಕ್ಕೆ ಹಾಡಿಸಿ ನಮಗೆ ಈ ಹಾಡು ಹಾಕಿ ಅಂತ ಕೇಳ್ತಿದ್ರಂತೆ. ಅಂಥದ್ದೊಂದು ಹಾಡನ್ನು ಪ್ರಸ್ತುತಪಡಿಸ್ತಾರೆ ಈಗ ಪಲ್ಲವಿ ಹೇಳ್ತಾರೆ. ನಾನು ಅದರ ನಂತರ ಅದ್ರದ್ದು ಕತೆ ಹೆಂಗೆ ಹಾಡು ಸೃಷ್ಟಿ ಆಯ್ತು ಅಂತ ಹೇಳ್ತೀನಿ.
ನಿನ್ನ ನೀನು ಮರೆತರೇನು ಸುಖವಿದೆ, ತನ್ನತನವ ತೊರೆದರೇನು ಸೊಗಸಿದೆ. ನಿನ್ನ ನೀನು ಮರೆತರೇನು ಸುಖವಿದೆ.
ದೇವರ ಕಣ್ಣು ಚಿತ್ರದ ಹಾಡು ಚಿತ್ರೀಕರಣ ಮುಗ್ದಿತ್ತಂತೆ, ಹಾಡು ಚಿತ್ರೀಕರಣ ಮುಗ್ದಿತ್ತಂತೆ. ಆವಾಗ ಚಿ ಉದಯಶಂಕರ್ ಬಂದ್ರಂತೆ. ಬಂದ್ಬಿಟ್ಟು ನನಗೆ ಈ ಒಂದು ಹಾಡು ಯಾಕೋ ಖುಷಿ ಕೊಡ್ತಾ ಇಲ್ಲ, ಇದನ್ನು ಚೇಂಜ್ ಮಾಡ್ತೀನಿ, ನೀವು ಇನ್ನೊಂದ್ಸರಿ ರೆಕಾರ್ಡಿಂಗ್ ಮಾಡಿ ಅಂದ್ರಂತೆ. ಸಂಗೀತ ನಿರ್ದೇಶಕ ಟಿ.ಜಿ. ಲಿಂಗಪ್ಪ ಅವ್ರು ಹೇಳಿದ್ರಂತೆ, ಎಲ್ಲ ಮುಗಿದೋಗಿದೆ, ಇದೇನು ತಮ್ಮ ನಿಂದು ಈಗ ಹೊಸ ವರ್ಷ ಬೇಡ, ಇರಲಿ ಬಿಡು ಅಂದ್ರಂತೆ. ಇಲ್ಲ ನನ್ಗೆ ಯಾಕೋ ಖುಷಿ ಆಗ್ತಿಲ್ಲ ಅಂತ ಅವ್ರು ಹೇಳಿದ್ರಂತೆ. ಸರಿ, ನೀನು ಅವ್ರಿಗೊಂದು ಚಾಲೆಂಜ್ ಮಾಡಿದ್ರಂತೆ, 5 ನಿಮಿಷದಲ್ಲಿ ನೀವು ಹಾಡು ಬರೀ, ನಾನು 5 ನಿಮಿಷದಲ್ಲಿ ಟ್ಯೂನ್ ಹಾಕ್ತೀನಿ, ಚಾಲೆಂಜ್ ಅಂತ ಕೇಳಿದ್ರಂತೆ. ಚಿ ಉದಯಶಂಕರು ಆಯಿತು ಅಂದ್ರಂತೆ, ಆಯಿತು ಅಂದ್ರಂತೆ. ನೀವು ನೆನಪಿರ್ಲಿ ಬಂದ್ಮೇಲೆ, ಚಿ ಉದಯಶಂಕರ್ ಅವರು ಹಾಡು ಬರೀತಾರೆ ಅಂದರೆ ಕೇವಲ 13ರಿಂದ 20 ನಿಮಿಷದಲ್ಲಿ ಒಂದು ಹಾಡು ಬರೆದ್ಬಿಡ್ತಾರಂತೆ, ಬರೆದ್ಬಿಡ್ತಿದ್ರಂತೆ. ಈಗ 5 ನಿಮಿಷದಲ್ಲಿ ಬರೀಬೇಕು ಅಂಥದ್ದೊಂದು ಚಾಲೆಂಜ್ ಇತ್ತಲ್ಲ. ಸರಿ ಅಂತಂದ್ಬಿಟ್ಟು ಇವರು ಬೆಳಗ್ಗೆಯಿಂದ ವಾಶ್ರೂಮ್ಗೆ ಹೋಗಿಲ್ಲ ಅಂತ ಬಿಟ್ಟು ವಾಶ್ರೂಮ್ಗೆ ಹೋದ್ರಂತೆ. ವಾಶ್ರೂಮ್ಗೆ ಹೋಗ್ಬಿಟ್ಟು ಎಲ್ಲ ಮುಗಿದಾದ ತಕ್ಷಣ ಅವ್ರಿಗೆ ಇಮಿಡಿಯೇಟ್ ನೆನಪಾಗ್ಬಿಟ್ಟಂತೆ, ಅವರೇ ನಾನು ಬೆಳಗ್ಗಿನಿಂದ ವಾಶ್ರೂಮ್ಗೆ ಬಂದಿಲ್ವಲ್ಲಪ್ಪ, ಛೇ ನನ್ನನ್ನು ನಾನೇ ಮರೆತು ಕೂತ್ಕೊಂಡ್ಬಿಟ್ನಲ್ಲ, ಇದ್ರಾಗ ಏನು ಸುಖ ಇದೆ ಅಂತ ಅನ್ಕೊಂಡ್ರಂತೆ. ಶಿಳ್ಳೆ ಹೊಡೆದ್ರಂತ. ಆಗಲಿ ಶಿಳ್ಳೆ ಹೊಡ್ಕೊಂತಾನೆ ಹೊರಗಿದ್ರಂತ. ನೋಡ್ರಿ, ಆ ಇಕ್ಕಟ್ಟು ಬಿಕ್ಕಟ್ಟು ಜಾಗದಲ್ಲಿ ಗಾಳಿ ತನ್ನ ಚಲನೆಯನ್ನು ಮರೆಯುವುದೇ, ನೀನು ಈಜದಿರುವುದೇ, ದುಂಬಿ ಹೂವ ಮರೆಯುವುದೇ ಅಂತ ಬರ್ದು ಈಗ ನೀವು ಮೂಗು ಮುಚ್ಕೊಂಡು ಹಾಡು ಕೇಳ್ಬೇಕು ಈಗ ಅಂತ.
ನಿನ್ನ ನೀನು ಮರೆತರೇನು ಸುಖವಿದೆ, ತನ್ನತನವ ತೊರೆತರೇನು ಸೊಗಸಿದೆ. ನಿನ್ನ ನೀನು ಮರೆತರೇನು ಸುಖವಿದೆ, ತನ್ನತನವ ತೊರೆದರೇನು ಸೊಗಸಿದೆ. ನಿನ್ನ ನೀನು ಮರೆತರೇನು ಸುಖವಿದೆ. ಹಾಡುವುದನು ಕೋಗಿಲೆಯು, ಹಾಡುವುದನು ಕೋಗಿಲೆಯು ಮರೆಯುವುದೇ, ಹಾರುವುದನು ಬಾನಾಡಿ ತೊರೆಯುವುದೇ. ಮೀನು ಈಜದಿರುವುದೇ ತುಂಬಿ ಹೂವ ಮರೆವುದೇ, ಮೀನು ಈಜದಿರುವುದೇ ತುಂಬಿ ಹೂವ ಮರೆವುದೇ, ಮುಗಿಲ ಕಂಡ ನವಿಲು ನಲಿಯದೆ. ಆ ನಿನ್ನ ನೀನು ಮರೆತರೇನು ಸುಖವಿದೆ. ಗಾಳಿ ತನ್ನ ಚಲನೆಯಲ್ಲಿ ನಿಲ್ಲುವುದೇ, ತಾರೆ ಮಿನುಗದಿರುವುದೇ, ಮಿಂಚು ಹೊಳೆಯದಿರುವುದೇ, ತಾಯಿ ಮಿನುಗದಿರುವುದೇ, ಮಿಂಚು ಹೊಳೆಯದಿರುವುದೇ, ನದಿಯು ಕಡಲ ಸ್ನೇಹ ಮರೆವುದೇ. ಸಗಮಪ ಗಮಪನಿ ಪನಿಸ ಪನಿ ಗಾರಿ ಸಾನಿ ಪ ಮಗ ಗಾರಿ ಸಾನಿ ಪ ಗಾರಿ ಸಾನಿ ಪ. ನಿನ್ನ ನೀನು ಮರೆತರೇನು ಸೊಗಸಿದೆ, ತನ್ನತನವ ತೊರೆದರೇನು ಸೊಗಸಿದೆ, ನಿನ್ನ ನೀನು ಮರೆತರೇನು ಸುಖವಿದೆ.
ಮುಂದಿನ ಮುಂದಿನ ಹಾಡನ್ನ ಕುಮಾರಿ ಭೂಮಿಕಾ, ಇಬ್ಬರೇ ಗಾಯಕರಿರೋದು ಇಬ್ಬರೇ, ಈಗ ಇಬ್ಬರು ಕೂತು ಹಾಡಿಸ್ತೀವಿ. ಇಲ್ಲೊಂದು ಕ್ಯೂರಿಯಾಸಿಟಿ ಏನಂದರೆ, ಈಗ ಹಾಡು ಬರ್ತಕ್ಕಂಥದ್ದು ಗಾಳಿ ಮಾತು ಚಿತ್ರದ ಹಾಡು. ನನಗನ್ಸಿದ ಮಟ್ಟಿಗೆ ನಮ್ಮ ವಯಸ್ಸಿನ ಸಹಜವಾಗಿ ಎಲ್ಲರಿಗೂ ಈ ಹಾಡು ನೆನಪಾಗ್ತದೆ ಅಂತ ಅನಿಸ್ತದೆ. ಇದು ಕಾಲೇಜ್ ಡೇನಲ್ಲಿ ಒಂದು ಹುಡುಗಿ ಹಾಡ್ತಕ್ಕಂಥ ಹಾಡು. ಚಿ ಉದಯಶಂಕರ್ ಸರ್ಗೆ ಕತೆ ಗೊತ್ತಿತ್ತಂತೆ. ಕತೆ ಗೊತ್ತಾಗ್ತಕ್ಕಂಥ ಸಂದರ್ಭದಲ್ಲಿ ಹೆಂಗೆ ಬರೀತೀರಿ, ಒಂದು ಹಾಡಾದ್ಮೇಲೆ ಇನ್ನೊಂದು ಹಾಡು, ಅದರಲ್ಲಿ ಕೋಕಿಲ ಮೋಹನ್ನು ಒಂದು ಅವ್ರ ಗ್ರೂಪ್ದೊಂದು ಗ್ರೂಪ್ ಸಾಂಗ್ ಇರುತ್ತೆ. ಅದಾದ ನಂತರ ಈ ಹುಡುಗಿ ಹಾಡಬೇಕು. ಈ ಹುಡುಗಿ ಹಾಡೋದು ಹಾಡು ಹೆಂಗಿದೆ ಅಂದರೆ ನೀವು ಕೇಳಿಸ್ಕೊಳ್ಳಿ, ಎಲ್ಲೂ ಯಾರನ್ನೋ ಹೊಗಳಿದ್ದು ಅಂತ ನಿಮಗೆ ಗೊತ್ತೇ ಆಗಲ್ಲ. ತನ್ನ ಪ್ರಿಯಕರನನ್ನೇ ಹೊಗಳಿದ್ದು ಅಂತ ಅನ್ನಿಸ್ತದೆ, ಆದರೆ ಅದು ಪ್ರಿಯಕರನನ್ನು ಹೊಗಳಿ ಹಾಡಿದ ಹಾಡಲ್ಲ.